ನಮ್ಮ ಗೋವಿಂದ ಭಟ್ಟ ಬಾಳ ಅಂದ್ರ ಬಾಳ ಕೆಟ್ಟ. ಚಲೋ ಮಂದಿ ಗೆಳೆತನ ಮಾಡಿ ಚಲೋ ಅನಿಸ್ಕೊಳ್ಳೋ ತಮ್ಮ ಅಂದ್ರ ತಮ್ಮ ಒಡ್ಡರ್ತಿಗೆ ಮಾದ. ಮಾಧವ ಭಟ್ರ ಮಕ್ಕಳಂದ್ರ ಅದ್ರಾಗ ಈ ಬಂಡಿ ಭಟ್ರ ಅಂದ್ರ ಸುತ್ತಲೂ ಹತ್ತೆಂಟಲ್ಲಿ ಹೆಸರಾಗಿ ಬಿಟ್ಟೈತಿ. ಅಂತದ್ರಾಗ ಈ ಅರಿಷ್ಟ ನಮ್ಮ ತಮ್ಮ ಹುಟ್ಟಿ ನಮ್ಮ ಮನೆತನಕ ಕನಿಷ್ಠ ತಂದಿರ್ಸಕತ್ತಾನಲ್ಲ, ಎಂತ ಅಪದ್ಧ ಅವೇಕೈತು ಹುಚ್ಚು ಮುಂಡೆಗಂಡ. ಲಕ್ಷ್ಮವ್ವ, ಏ ಲಕ್ಷ್ಮವ್ವ,
ಕೈಯಲ್ಲಿ ಪೂಜಾ ಸಾಮಾನುಗಳಿರುವೆ ಏಕೆ ಮಾವ?
ಯಾಕೆ ಮಾವ ಬಂದೇ ಬಿಡ್ಲ? ನಾಟಕನ್ಯಾಗ ಹಾಸ್ಪಾಟ್ ಮಾಡೋರಂಗ ಕೈಯಾಗ ಏನ ಹಿಡಿದಿಯಲ್ಲ?
ಈಗ ಅವರು ಬಂದರೆ ಪೂಜಾ ಸಾಮಾನುಗಳು ಕೇಳ್ತರ್ತೆ, ಅದಕ್ಕೆ ಪೂಜೆ ವ್ಯವಸ್ಥೆ ಮಾಡುವೆ ಮಾವ.
ನಿನ್ನ ಪೂಜಾ ವ್ಯವಸ್ಥಾ ಒತ್ತಟಿರ್ಲಿ, ನಾವ ವ್ಯವಸ್ಥೆ ಆಗತ್ತೇವು. ಈ ಪೂಜಾ ಗೀಜಾ ಒಳಗಿಟ್ಟು ಬಾ.
ಆಗಲಿ ಮಾವ, ಆಗಲಿ.
ಪಾಪ ಸಸಿ ಅಂದ್ರ ಬಾಯಿಂದ ಪ್ರಾಣಿ ಅದ, ಗಂಡ ಹೆಂಗ ಹೇಳ್ತಾನ ಹಂಗೆ ಕೇಳ್ತದಿ. ಬಂದ್ಯಾ ಬಾ. ನೋಡ ಲಕ್ಷ್ಮವ್ವ, ನೀನು ನನ್ನ ತಮ್ಮನ ಹೆಂಡತಿ, ಈ ಮನೆಗೆ ಯಜಮಾನ್ತಿ. ಆದರೆ ನಾ ಲೆಕ್ಕಾಚಾರ ಮಾತು ಹೇಳ್ಬೇಕಂದ್ರ ಇವತ್ ಯಾಕ ನನ್ನ ಹೊಟ್ಟಿಯೊಳ ಸಂಕಟ ಬಿದ್ದದ? ಏನ್ ಸಂಕಟ ಬಿದ್ದದ ಅನ್ನೋದು ಗೊತ್ತದ ನಿನಗ?
ನನಗೇನು ಗೊತ್ತಿಲ್ಲ ಮಾವ, ಅವ್ರೇನಾದರೂ ನಿಮ್ಮ ಜೊತೆ ಜಗಳಾಡಿದ್ದಾರೆ.
ನನ್ನ ಜೋಡಿ ಜಗಳ ಮಾಡಿದ್ರ ನನ್ನ ಗಂಡ ಸಂಕಟ ಬಡ್ತಿದ್ದಿಲ್ಲವ? ನಮ್ಮ ಮನಿ ಸಾಮ್ರಾಜ್ಯಕ್ಕ ಬೆಂಕಿ ಇಡಕತ್ತನಲ್ಲ ನಿನ್ನ ಗಂಡ. ನಾವೊಂದು ಲೆಕ್ಕಾಚಾರ ಮಾತು ಹೇಳ್ಬೇಕಂದ್ರ ನಾವು ಬ್ರಾಹ್ಮಣರು, ಅದ್ರಾಗ ನಾನು ವಿಜಯನಗರ ದೊರೆಗಳ ರಾಜ್ಯದೊಳಗಿನ ಜ್ಯೋತಿಷ್ಯ ಮಣಿತನದವ್ರು ಇದ್ದೆವು. ಹುಚ್ಚು ಮುಂಡೆ ನಿನ್ನ ಗಂಡ ಕೆಟ್ಟ ಬಿಟ್ಟನವ, ಕೆಟ್ಟ ಬಿಟ್ಟಾನ.
ಮಾವನವರೇ, ನನ್ನ ಪತಿ ಅರ್ಥ ಅರ್ಥ ನಿಮ್ಮ ತಮ್ಮ, ಅವರಿಂದ ಒಂದೇ ಏನಾದರೂ ತಪ್ಪು ಘಟಿಸಿದಲ್ಲಿ ಮನೆತನದ ಹಿರಿಯರಾದ ನೀವು ಸಹಕರಿಸದೇ ಇದ್ದರೆ ಸಂಸಾರ ಸಾಗುವುದು ಹೇಗೆ?
ಲಕ್ಷ್ಮವ್ವ, ನಾವು ಬ್ರಾಹ್ಮಣರು, ಆಚಾರ ವಿಚಾರ ಮಡಿ ಹುಡಿಲಿಂದಿರೋರು. ಆದ್ರೂ ನಿನ್ನ ಗಂಡ ಅನಾಚಾರಿ ಆದಂತ, ಅದರಲ್ಲೂ ಮುಸಲ್ಮಾನ ಆದಂತ ಆ ಶಿಶುನಾಳ ಶರೀಫ್ ಸಾಹೇಬನನ್ನ ಪಕ್ಕದಾಗಿಟ್ಟುಕೊಂಡು ಪಟ್ಟ ಶಿಕ್ಷಣ ಮಾಡಕತ್ತಾನ, ಮಾಡ್ಕೊಂಡು ಅಂತವನು ಕೂಡ ಬಳಕೆ ಮಾಡಕತ್ತಾನಲ್ಲ.
ಅವರೇ ಬಂದ್ರ ನೋಡ್ರಿ.
ಬಾ ಮಗು ಸರಿ ಬಾ ಬಾ.
ಬಾ ಮಗು ಶರೀಫ ಬಾ. ಇಲ್ಲೇ ತಮ್ಮಣ್ಣ, ಈ ಸಾಬಗ ಏನಂತ ಕರೆದ್ಲೇಪ?
ಆ ಜಗನ್ಮಾತೆಯ ವರದಿಂದ ಶಿಶುನಾಳದ ಶಿವಪುತ್ರನಾಗಿ ಈ ಗೋವಿಂದ ಭಟ್ಟನ ಹೊಟ್ಟಿ ಮಗನಾಗಿ ಹುಟ್ಟಿ ಬಂದಿದ್ದಾನೆ ಅಣ್ಣ.
ಅಲ್ಲಲೇ ತಮ್ಮಣ್ಣ, ಈ ಸಾವನ ನಮ್ಮ ಮನೆಯೊಳಗೆ ಪ್ರವೇಶ ಮಾಡ್ಕೊಂಡು ನಮ್ ಕುಲ ಕೆಲ್ಸಕತ್ತಿರೋ ಕುಲಿಗೇಡಿ.
ಎಲೆ ಸಾಬಾ, ಮರ್ಯಾದೆಯಿಂದ ನಮ್ಮ ಮನಿ ಬಿಟ್ಟು ಹೊಕ್ಕ ಕತ್ತಿ ಹಾಕಿ ಕತ್ತಿ ಡಬ್ಲು.
ನನ್ನ ಗುರುವಿನ ಅಣ್ಣಂದರದ ತಾವು ತಮ್ಮ ಅಡಿಗರಿಗೆ ಬಿದ್ದು ಕೇಳಿಕೊಳ್ಳುತ್ತೇನೆ, ನನ್ನನ್ನು ಆಶೀರ್ವಾದ ಮಾಡು ಗುರುದೇವ.
ಲೇ ಸಾಬಾ, ಮುಟ್ಟಬೇಡ ಮುಂಡ್ಯ ಗಂಡ. ಅಲ್ಲಪ್ಪ ಗೋವಿಂದಪ್ಪ, ನಾವು ಉಚ್ಚ ಜಾತಿಯವರು, ಇವರು ನೀಚ ಜಾತಿಯವರು.
ಅಣ್ಣ, ಜಾತಿ ಜಾತಿ ಎಂದು ಜಾತಿ ಜಾತಿ ಎಂದು ಬಡದೇಡಿ ಜಗತ್ತಿನೇ ಹಾಳಾಗಿ ಹೋಯ್ತು. ನಾವು ಯಾವ ದೊಡ್ಡ ಜಾತಿಯವರೆಂದು ಇಂಥವ್ರನ್ನು ಹೀಯಾಳಿಸಬೇಕಣ್ಣ. ನಾವು ಹುಟ್ಟಿ ಬಂದ ಸ್ಥಾನ, ಅವನು ಹುಟ್ಟಿ ಬಂದ ಸ್ಥಾನ ಏನಾದರೂ ಬೇರೆಯೇ. ಈ ಪ್ರಪಂಚದಲ್ಲಿ ಯೌವನದ ತೋಲಿನ ತಿಂಡಿಗಾಗಿ ಕಾಮದೇವರ ಕಾಣಿಕೆಯ ಕಳೆದು ತಾಯಿಯ ತೊಡೆದ ತೊಟ್ಟಿಲಿಂದ ಇಳಿದ ಬಂದು ನಾವೆಲ್ಲರೂ ಒಂದೇ ರೂಪಿರುವಾಗ ಇದರಾಗ ಜಾತಿ ಪ್ರಶ್ನೆ ಎಲ್ಲಿದೆ ಅಣ್ಣ? ಆ ಮಾನವ ಬಸವಣ್ಣ ಕಲ್ಯಾಣದಲ್ಲಿ ಮಾಡಿ ಹೋಗಲಿಲ್ಲವೇ ಮಾನವ ಕುಲ ಒಂದೇ ಎಂಬ ಮಹಾಕ್ರಾಂತಿ.
ಅಲ್ಲಲೇ ತಮ್ಮಣ್ಣ, ಶಾಸ್ತ್ರ ಪುರಾಣ ಕಲ್ತು ಬಿಟ್ಟಿದ್ದಿ, ಇಟ್ಟದ್ದು ಭಾಷಣ ಮಾಡತ್ತೆ ಯಾವ ಮುಂಡೆ ಮಗ ಹೇಳಿದ ನಿನಗ? ಲಕ್ಷ್ಮವ್ವ, ಹೇಳಿದನವ ನಿನ್ನ ಗಂಡನ ಬಂಡ ಪುರಾಣ, ನೀನಾರ ಹೇಳ ಸ್ವಲ್ಪ ಬುದ್ಧಿ, ನಿನ್ನಿಂದರಾಗಲಿ ಅವ್ರ ಹೃದಯ ಸುದ್ದಿ.
ಮಾವನವ್ರಿ, ನನ್ನ ಪತಿ ನನಗೆ ಹಿರಿಯರಾದರೆ ನನ್ನ ಪತಿಯ ಅಣ್ಣಂದರೆ ನೀವು ಇರಕಲಿ ನನಗೆ ಹೇಳಲಿಕ್ಕೆ ಯಾವ ಅಧಿಕಾರ ಇದೆ ಮಾವ? ನೀವು ಆಡ್ತಿರೋ ಮಾತು ಅತ್ಯ ಸತ್ಯವಿದ್ದಾಗ.
ನೀ ಯಾಕ ಕುಸ್ತಿ ಹಿಡ್ದೆ ಅಂದನವ ತಮ್ಮನ ಕೂಡ, ಅದ್ರಾಗ ನೀವು ಪಂಡಿತನ ಹೇಳ್ತಿ. ಅಲ್ಲಲೇ ತಮ್ಮಣ್ಣ, ಶ್ರೀರಾಮಚಂದ್ರಗ ಬರುತ್ತ ಏನಾಗಬೇಕು?
ನನ್ನಂತೆ ತಮ್ಮನಾಗಬೇಕಣ್ಣ.
ಶ್ರೀರಾಮಚಂದ್ರ ವನವಾಸುವಿದ ಭರತ ಅವನ ಕರ್ಯಾಕ್ ಹೋದ. ಅಣ್ಣ ಬರುವುದಂತ ಹೇಳ್ದ. ನೀನ ಪಟ್ಟು ಕುಂದ್ರು ಅಂದ, ನಾನು ಕುಂದ್ರುದಿಲ್ಲ ಅಂದ. ಕಡಿಕದು ಎಲ್ಲಿಗೆ ಬಂತು? ನಿನ್ನ ಪಾದಗಳನ್ನು ಕೊಟ್ಟು ಬಿಡು. ಅವನು ಹೋದ ಅಯೋಧ್ಯ ನಗರದಾಗ ಸಿಂಹಾಸನ ಮ್ಯಾಗಿಟ್ಟು ಏನ್ ಮಾಡ್ತೀನಂದ ಗೊತ್ತದನೋ?
ಶ್ರೀರಾಮಚಂದ್ರ ಬರೆಯುವವರೆಗೂ ಆತನ ಪವಿತ್ರ ಪಾದರಕ್ಷೆಯನ್ನು ಪೂಜೆಗೆ ಎಂದು ಪ್ರತಿಜ್ಞೆ ಮಾಡಿದನಣ್ಣ.
ಯಾಕೆ ಮಾಡಿದ್ನೋ ಮುಂಡೆ ಗಂಡ? ಅಣ್ಣ ಅವನು ಕ್ರ್ಯಾಕ್ ಮಾಡಿದ ಹೌದಿಲ್ಲ?
ಹೌದು ಅಣ್ಣ.
ಆ ಕ್ರಿಯೆ ಹಿಡ್ದ ನೀನು ಈ ಸಾಬೂನ ಹೊರಗೆ ಹಾಕಿಬಿಡಪ್ಪ ತಮ್ಮಣ್ಣ. ನಾ ಲೆಕ್ಕಾಚಾರ ಮಾತು ಹೇಳ್ಬೇಕಂದ ಈ ಊರು ಬ್ರಾಹ್ಮಣರೆಲ್ಲ ಒಕ್ಕಟ್ಟಾಗಿ ನಮಗ ಇಕ್ಕಟ್ಟು ತಂದಾರ. ಪರಿಸ್ಥಿತಿ ಬಿಕ್ಕಟ್ಟು ಬಂದದ. ನಮ್ಮನ್ನ ಕುಲದಿಂದ ಹೊರಗೆ ಹಾಕ್ಬೇಕಂತ ಸಮಾಜದಿಂದ ಬಹಿಷ್ಕಾರ ಮಾಡಕತ್ತಾರ. ವಿಚಾರ ಮಾಡ, ನಮ್ಮನ್ನ ದೈವ ಅಂದ್ರ ದೇವ್ರ ವಿಚಾರ ಮಾಡ, ನಮ್ಮನ್ನ ಊಟದ ಸತ್ ಕೈ ಬಿಡ್ತಾರೋ ಕೈ ಬಿಡ್ತಾರ.
ಅಣ್ಣ, ಮಾನ ಮನ್ನಣೆ ಎನ್ನದೇ ಮಾನ ಕಳೆಯೊಂದು ದುಷ್ಟಬುದ್ಧಿಯನ್ನು ಎಣಿಸಿಕೊಂಡಿರುವ ಮತ್ತವರ ಮನೆ ಅನ್ನಕ್ಕೆ ಆಸೆ ಮಾಡಿ ಮಾನವತೆಯನ್ನು ಕಳೆದುಕೊಳ್ಳುವ ನಾವು ಬ್ರಾಹ್ಮಣರ ಸಮಾಜ, ಅದು ನಮ್ಮ ಸಮಾಜ. ಈ ಸಮಾಜದಲ್ಲಿ ನಾನು ಮಾಡುತ್ತಿರುವ ಅನ್ಯಾಯ ಕಂಡು ಬಂದರೆ ನಮ್ಮನ್ನು ಬಹಿಷ್ಕಾರ ಹಾಕಲಿ.
ಒಳ್ಳೇದಾಗುಲ್ಲ ತಮ್ಮ, ಒಳ್ಳೇದಾಗುಲ್ಲ. ಹಾ, ಈಗ ನೆನಪಿಗೆ ಬತ್ತು, ಗಂಟೆ 2 ಆತು. ತಿರ್ಕೊಂಬಿಟ್ರು ಊಟಕ್ಕೆ ಹೇಳ್ಯಾರ. ಲಕ್ಷ್ಮವ್ವ, ನಾ ಹೋಗ್ಬೇಕಾಗ್ಯದ ಹೋಳಿಗೆ ಬರ್ತೀನಿ. ಲೇ ಲೇ ಸಾಬಾ, ನಮ್ಮ ಮನೆಗೆ ಬರಬೇಡ ನಿಮ್ಮತ್ತ.
ಗುರುನಾಥ, ಒಂದೇ ತಾಯಿ ರಕ್ತದಲ್ಲಿ ಹರಿದು ಹಂಚಿಕೊಂಡು ಬಂದವರಾಗಿ, ಒಡ ಹುಟ್ಟಿದವರಾಗಿ, ಒಂದಾಗಿ ಒಲಿಮೆಯಿಂದ ಸಾಗುತ್ತಿರುವ ಈ ನಿಮ್ಮ ಸಂಸಾರದಲ್ಲಿ ಈ ಶರೀಫಣದಿಂದ ವಯಸ್ಸಿನ ಬಿದ್ದ ಅಂಕುಶವಾದಿತ್ತು ತಂದೆ, ಅಂಕುಶವಾದಿತ್ತು.
ಮಗು ಶರೀಫ, ಹಣ್ಣು ತುಂಬಿದ ಮರದ ಕಡೆ ಕಣ್ಣು ಹಾಕಿದ ಮನುಷ್ಯ ಆ ಹಣ್ಣು ತಿನ್ನುವ ಹಂಬಲದಿಂದ ಕಲ್ಲು ತೆಗೆದುಕೊಂಡು ಹೊಡೆಯುತ್ತಾನೆ, ತಿಂದು ಸತ್ಪುರುಷ ಹೇಳುತ್ತಾನೆ. ಆ ಹಣ್ಣು ಕಲ್ಲಿನ ಪೆಟ್ಟ ಕೊಟ್ಟವನಿಗೆ ಸಿಹಿಯನ್ನು ಕೊಡುತ್ತದೆ, ನಾ ಕೈಯನ್ನು ಕೊಡುವುದಿಲ್ಲ.
ತಪ್ಪಾಯ್ತು ಗುರುನಾಥ, ನನ್ನನ್ನು ಕ್ಷಮಿಸಿ.
ಸರಿಪಾ ಬಾ ಮಗು, ನಾಳೆ ದಿನ ಉತ್ತಮ ಮುಹೂರ್ತ ಇದೆ, ಅಮೃತ ಸಿದ್ಧಿಯಾಗಿದೆ. ಆ ದಿನದಲ್ಲಿ ಹೊಸದೊಂದು ಅಧ್ಯಯನ ಪ್ರಾರಂಭಿಸಬೇಕಾಗಿದೆ. ಗಂಗಾ ಮಾತೆಯ ಮಡಿಲಲ್ಲಿ ಮುಳುಗಿ ಸ್ವಚ್ಛವಾಗಿ ಸ್ನಾನ ಮಾಡಿ ಬಾ ಮಗು.
ಆಗಲಿ ಗುರುನಾಥ, ನಿನ್ನ ಇಚ್ಛೆಯಂತೆ ಗಂಗೆ ಮಾತೆ ಮಡಲಲ್ಲಿ ಮುಳುಗಿ ಸ್ನಾನ ಮಾಡಿ ಸ್ವಚ್ಛವಾಗಿ ಬರುತ್ತೇನೆ ತಂದೆ, ಸ್ವಚ್ಛವಾಗಿ ಬರುತ್ತೇನೆ.
ವಿಜಯ ಭವ. ಲಕ್ಷ್ಮಿ, ನಿನ್ನ ಮಗನಿಗೆ ಆ ಗಂಗಾ ಮಾತೆಯ ಮಡಿಲಲ್ಲಿ ಮುಳುಗಿ ಸ್ವಚ್ಛವಾಗಿ ಸ್ನಾನ ಮಾಡಿ ಒಂದು ಹೇಳಿ ಕಳಿಸುವೇನೆ. ಬಾ, ಹೋಗೋಣ ಬಾ ಲಕ್ಷ್ಮಿ.
ಹಾ, ಬನ್ರಿ, ಹೋಗೋಣ ಬನ್ರಿ.